ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಸೀತಾಲಕ್ಷ್ಮಿ ಜಯಸಿಂಹನ ಹತ್ರ ಬಂದ್ಬಿಟ್ಟು, ಡ್ಯಾಡು ನಿಮ್ಗೊಂದು ಸರ್ಪ್ರೈಸ್ ಇದೆ, ಕಣ್ ಮುಚ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವಳು ತನ್ನ ಕೈನ ತೋರಿಸ್ಬಿಟ್ಟು, ನೋ ಡ್ಯಾಡಿ, ಇಲ್ಲಿ ನಾನು ಇವಾಗ ರಾಮಚಾರಿನ ಮದ್ವೆ ಆಗ್ತಿದ್ದೀನಲ್ವಾ, ಹಾಗಾಗಿ ನಾನು ಇವತ್ತು ಇವಾಗ ಹೊಸದಾಗಿ ಹಚ್ಚೆ ಹಾಕಿಸ್ಕೊಂಡಿದ್ದೀನಿ ನೋಡಿ ಅಂತ ಹೇಳ್ಬಿಟ್ಟು ತನ್ನ ಕೈ ತೋರಿಸ್ತಾ ಇರ್ಬೇಕಾದ್ರೆ ಈತ ಸೀತಾಲಕ್ಷ್ಮಿ ತನ್ನ ಕೈ ಮೇಲೆ ಸೀತಾರಾಮ ಅಂತ ಹಚ್ಚೆ ಹಾಕಿಸ್ಕೊಂಡ್ ಬಂದಿರ್ತಾಳೆ. ಇದನ್ನಂತೂ ನೋಡ್ಬಿಟ್ಟು ಜಯಸಿಂಹನಿಗೆ ಶಾಕ್ ಆಗ್ಬಿಟ್ಟು, ಯಾಕ್ ಮಗಳೇ ಈ ತರ ಎಲ್ಲ ಮಾಡಕ್ ಹೋದೆ ಅಂತ ಈತ ಜಯಸಿಂಹ ಕೇಳ್ತಿರ್ಬೇಕಾದ್ರೆ, ಯಾಕ್ ಡ್ಯಾಡು ಈ ತರ ಕೇಳ್ತಿದ್ಯಾ ಅಂದ್ರೆ ರಾಮಾಚಾರಿ ಹತ್ರ ನೀನು ಮಾತಾಡ್ದ್ಯಾ, ಅವನು ಏನಂತ ಹೇಳ್ದ ಅಂತ ಈತ ಸೀತಾಲಕ್ಷ್ಮಿ ಜಯಸಿಂಹನ ಹತ್ರ ಕೇಳ್ತಿರ್ಬೇಕಾದ್ರೆ, ಹ್ಞೂ ಮಾತಾಡ್ದೆ ಮಗಳೇ, ನೋಡು ನನ್ ಮಗಳು ನಿನ್ನನ್ನ ತುಂಬಾನೇ ಪ್ರೀತಿಸ್ತಾ ಇದ್ದಾಳೆ, ಅದು ಅಲ್ಲದೆ ಅವಳು ನಿನ್ನ ಹತ್ರ ಮಾತಾಡ್ಬೇಕು ತುಂಬಾನೇ ಮಾತಾಡ್ಬೇಕು ಅಂತ ಕಾಯ್ಕೊಂಡಿದ್ದಾಳೆ ಅಂತ ನಾನು ಹೇಳಿದ ತಕ್ಷಣನೇ, ಹೌದಾ ಸರ್, ನನ್ಗೂನು ಕೂಡ ನಿಮ್ ಮಗಳ ಹತ್ರ ತುಂಬಾನೇ ಮಾತಾಡಕ್ಕಿದೆ, ಹಾಗಾದ್ರೆ ನಾನ್ ನಿಮ್ ಮನೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟೆ ಕಣಮ್ಮ, ಆದ್ರೆ ನಾನು ಅಷ್ಟು ಸಡನ್ ಆಗಿ ಒಪ್ಕೊಳಕ್ ಆಗುತ್ತಾ ನೋಡು, ಹಾಗಲ್ಲ ನನ್ ಮಗಳನ್ನ ಮೀಟ್ ಮಾಡಕ್ ಆಗಲ್ಲ, ನನ್ ಮಗಳನ್ನ 7 ಸುತ್ತಿನ ಕೋಟೆಯಲ್ಲಿ ಇಟ್ಬಿಟ್ಟು ನಾನು ಅವಳನ್ನ ರಾಜ್ಕುಮಾರಿ ತರ ಬೆಳೆಸ್ತಾ ಇದ್ದೀನಿ ನೋಡು, ಒಂದು ಸಮಯ ಸಂದರ್ಭನ ನೋಡ್ಕೊಂಡು ಬಾ ಅಂತ ಹೇಳಿದೀನಿ ಅಂತ ಈತ ಜಯಸಿಂಹ ಹೇಳ್ತಿರ್ಬೇಕಾದ್ರೆ, ವಾವ್ ಹೌದಾ ಡ್ಯಾಡು, ಸರಿ ಹಾಗಾದ್ರೆ ಡ್ಯಾಡು ನಾನು ರಾಮಾಚಾರಿ ಹತ್ರ ಮಾತಾಡ್ಬೇಕಿತ್ತು ಅಂತ ಇತ್ತ ಸೀತಾಲಕ್ಷ್ಮಿ ಮತ್ತೆ ಕೇಳ್ತಿರ್ಬೇಕಾದ್ರೆ, ನೋಡ್ ಮಗಳೇ ಇವಾಗ ಅದಕ್ಕೂ ಒಂದು ಸಮಯ ಸಂದರ್ಭ ಅಂತ ಬೇಕಲ್ವಾ, ಒಂದ್ ಸ್ವಲ್ಪ ದಿನ ವೇಟ್ ಮಾಡು, ನಾನೇ ಒಂದ್ ಸಮಯ ನೋಡ್ಕೊಂಡು ಅವನ್ ಜೊತೆಗೇನೆ ನಿನ್ನನ್ನ ಮಾತಾಡ್ಸ್ತೀನಿ ಅಂತ ಈತ ಜಯಸಿಂಹ ಹೇಳ್ತಿರ್ಬೇಕಾದ್ರೆ, ಆಗ ಅಲ್ಲಿ ನಿಂತ್ಕೊಂಡಿರೋ ನೀಲಾಂಬರಿ, ರೀ ಅದು ರಾಮಾಚಾರಿ ಅಂತ ಹೇಳಕ್ ಬಂದಾಗ, ನೀನ್ ಇವಾಗ ಸುಮ್ನೆ ನಿಂತ್ಕೊಂಡಿದ್ರೆ ಸರಿ, ಈ ಅಕ್ಕ ತಮ್ಮನಿಗೆ ಮಾಡಕ್ ಏನ್ ಬೇರೆ ಕೆಲ್ಸ ಇಲ್ಲ, ನನ್ ಮಗಳು ಖುಷಿಗೆ ಕಲ್ ಹಾಕೋದೇ ನಿಮ್ಮಿಬ್ರ ಕೆಲ್ಸ ಅಲ್ವಾ ಅಂತ ಅವರಿಬ್ರಿಗೇನೆ ಬೈದ್ ಬಿಡ್ತಾನೆ. ನೋಡಿ ಇವಾಗ ನನ್ ಮಗಳ ಹಣೆಯಲ್ಲಿ ರಾಮಾಚಾರಿನೇ ಗಂಡ ಅಂತ ಬರ್ದ್ಬಿಟ್ಟಾಗಿದೆ, ಹಾಗೆ ರಾಮಾಚಾರಿ ಹಣೆಯಲ್ಲೂ ಕೂಡ ನನ್ ಮಗಳ ಹೆಸರನ್ನ ಬರ್ದಾಗಿದೆ, ಇದನ್ನ ಯಾರನ್ನು ಕೂಡ ತಪ್ಸಕ್ ಆಗಲ್ಲ ಅಂತ ಈತ ಜಯಸಿಂಹ ಸೀತಾಲಕ್ಷ್ಮಿನ ತಪ್ಕೊಂಡು ಹೇಳ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ರಾಮಾಚಾರಿ ತುಂಬಾನೇ ಬೇಜಾರಾಗ್ಬಿಟ್ಟು ಮನೆಯಲ್ಲಿ ಕೂತ್ಕೊಂಡಿದ್ದಾಗ ಅವಾಗ ಅಲ್ಲಿಗೆ ಚಾರು ಬಂದ್ಕೊಂಡು, ಯಾಕ್ ರಾಮಾಚಾರಿ ಇಷ್ಟೊಂದು ಡಲ್ ಆಗಿ ಕೂತ್ಕೊಂಡಿದ್ಯಾ ನೋಡು, ಈ ತರ ಎಲ್ಲ ಕೂತ್ಕೊಂಡಿದ್ರೆ ನಿನ್ ಮೌನನೇ ನನ್ನನ್ನ ಸಾಯಿಸ್ಬಿಡುತ್ತೆ, ಅದಕ್ಕಿಂತ ನನ್ಗೆ ಒಂದ್ 2 ಏಟು ಹೊಡೆದ್ಬಿಡು ಅಂತ ಇತ್ತ ಚಾರು ಹೇಳ್ತಾ ಇರ್ಬೇಕಾದ್ರೆ, ಯಾಕ್ ಮೇಡಮ್ ಇವಾಗ ನಾನು ಸುಮ್ನೆ ನಿಮ್ಮ ಹತ್ರ ಇವಾಗ ಮಾತಾಡಿ ಏನೇನೋ ಅನ್ಸ್ಕೊಳ್ಳೋದಕ್ಕಿಂತ ನಾನ್ ಈ ತರ ಇವಾಗ ಸುಮ್ನೆ ಕೂತ್ಕೊಳ್ಳೋದೇ ವಾಸಿ, ಮತ್ತೆ ಇವಾಗ ನಾನು ಬಾಯ್ ಬಿಟ್ರೆ ಸಾಕು ನೀ ನನ್ನನ್ ಬಿಟ್ಟೋಗ್ತೀಯ, ನೀ ನನ್ನನ್ ಬಿಟ್ಟೋಗ್ತೀಯ ಅಂತ ಹೇಳ್ಬಿಟ್ಟು ಮತ್ತೆ ನನ್ಗೇನೆ ಹಿಂಸೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀರಾ, ಹಾಗಾಗಿ ಇವಾಗ ಅದ್ರಕ್ಕಿಂತ ನನ್ ಮೌನನೇ ವಾಸಿ ಅಲ್ವಾ ಅಂತ ಇತ್ತ ರಾಮಾಚಾರಿ ಹೇಳ್ತಾ ಇರ್ಬೇಕಾದ್ರೆ, ಅದು ಹಾಗಲ್ಲ ರಾಮಾಚಾರಿ, ನೋಡು ಪ್ರಪಂಚದಲ್ಲಿ ಇರೋ ಎಲ್ಲ ಗಂಡಸರಿಗಿಂತ ನೀನು ತುಂಬಾನೇ ಒಳ್ಳೆ ಒಂದು ರಾಮಾಚಾರಿ, ಹಾಗಾಗಿ ಇವಾಗ ನೀನ್ ಇಷ್ಟು ಒಳ್ಳೆ ಸೀತಾ ರಾಮನ್ ತರ ಇರುವಾಗ ಸುಮಾರು ಜನ ನಿನ್ನನ್ನ ರಾಮನ್ನ ಇವಾಗ ಹಾರಿಸ್ಕೊಂಡು ಹೋಗಕ್ಕಂತಾನೆ ತುಂಬಾ ಜನ ಶೂರ್ಪನಖಿಯರು ಕಾಯ್ತಾ ಇರ್ತಾರಲ್ವಾ, ಹಾಗಾಗಿ ಬೇರೆ ಯಾವ್ದಾದ್ರೂನು ಹೆಣ್ಮಕ್ಳಿಂದ ನಿಮ್ಗೆ ಎಲ್ಲಿ ಇವಾಗ ನನ್ನನ್ನ ದೂರ ಮಾಡ್ಬಿಡ್ತಾರೇನೋ ಅಂತ ನಾನ್ ಪೊಸೆಸಿವ್ ಇಂದ ಈ ತರ ಎಲ್ಲ ಮಾತಾಡ್ಬಿಟ್ಟೆ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ರಾಮಾಚಾರಿ ಅಂತ ಇತ್ತ ಚಾರು ಕೇಳ್ತಿರ್ಬೇಕಾದ್ರೆ, ಏನ್ ಮೇಡಮ್ ನೀವು ಈ ತರ ಮಾತಾಡ್ತಿದ್ದೀರಾ, ನೀವು ನನ್ನನ್ನ ಅರ್ಥ ಮಾಡ್ಕೊಂಡಿರೋದಷ್ಟೇನಾ? ನೋಡಿ ಇವಾಗ ಒಂದು ಶೂರ್ಪನಖಿ ಅಲ್ಲ ಸಾವಿರಾರು ಶೂರ್ಪನಖಿಯವ್ರು ಬಂದ್ರು ಕೂಡ ಯಾರೇ ಬಂದ್ರೂ ಕೂಡ ನಮ್ಮಿಬ್ರು ಪ್ರೀತಿ ಅಷ್ಟು ಗಟ್ಟಿಯಾಗಿದೆ ಕಣ್ರಿ, ನಮ್ಮನ್ನ ಯಾರು ದೂರನೇ ಮಾಡಕ್ ಆಗಲ್ಲ. ನಾವು ಒಬ್ರಿಗೊಬ್ರು ನಿಂತ್ಕೊಂಡ್ ಬಿಟ್ಟದಿದ್ರೆ ಶೂರ್ಪನಖಿಯವರಲ್ಲ, ಎಂತ ರಾವಣ ಬಂದ್ರು ಕೂಡ ನಮ್ಮನ್ನ ಯಾರು ದೂರ ಮಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ರಾಮಚಾರಿ ಹೇಳ್ತಿರ್ಬೇಕಾದ್ರೆ, ಸರಿ ರಾಮಚಾರಿ ಸಾರಿ, ನಾನು ಇನ್ನು ಯಾವತ್ತೂ ಕೂಡ ನಿನ್ಗೆ ಹರ್ಟ್ ಮಾಡಲ್ಲ ಅಂತ ಹೇಳ್ಕೊಂಡು ಚಾರು ರಾಮಚಾರಿನ ತಪ್ಕೊಂತಾಳೆ. ಇನ್ನ ಒಂದ್ ಕಡೆ ಜಯಸಿಂಹ ಮತ್ತೆ ಜೆಕೆ ಸೋಫಾ ಮೇಲೆ ಮನೇಲಿ ಕೂತ್ಕೊಂಡಿರ್ಬೇಕಾದ್ರೆ ಅವಾಗ ಅಲ್ಲಿಗೆ ಸೀತಾಲಕ್ಷ್ಮಿ ಡ್ಯಾಡು ಡ್ಯಾಡು ಅಂತ ಕರ್ಕೊಂಡು ಬಂದ್ಬಿಡ್ತಾಳೆ. ಡ್ಯಾಡು, ಇವಾಗ ನಾನು ಈ ಟ್ಯಾಟೂನ ರಾಮಚಾರಿಗೆ ತೋರಿಸ್ಬೇಕಿತ್ತಲ್ಲ ಡ್ಯಾಡು, ಒಂದೇ ಒಂದ್ಸರಿ ಕಾಲ್ ಮಾಡ್ಕೊಡ್ತೀಯಾ, ಮಾತಾಡ್ತೀನಿ ಅಂತ ಇತ್ತ ಸೀತಾಲಕ್ಷ್ಮಿ ಕೇಳ್ತಿರ್ಬೇಕಾದ್ರೆ, ಏ ಜಿಕೆ, ಆ ರಾಮಚಾರಿದು ಫೋನ್ ನಂಬರ್ ಇದೆಯಲ್ಲ ಅದನ್ನ ಕೊಟ್ಬಿಡು ಅಂತ ಇತ್ತ ಜಯಸಿಂಹ ಕೇಳ್ತಿರ್ಬೇಕಾದ್ರೆ, ಅದು ಬಾವ ರಾಮಚಾರಿ ಇವಾಗ ಆ ನಂಬರ್ನ ತೆಗ್ದು ಬಿಟ್ಟಿದಾನಲ್ಲ, ಹೊಸ ಸಿಮ್ ಆಕ್ಟಿವೇಟ್ ಆಗೋಕೆ 2 ದಿನ ಬೇಕಾಗುತ್ತಲ್ಲ ಬಾವಾಜಿ ಅಂತ ಹೇಳ್ತಾ ಇರ್ಬೇಕಾದ್ರೆ, ಅದೇ ಆ ಟೆಂಪರರಿ ನಂಬರ್ ಇದೆಯಲ್ವಪ್ಪ ಅದ್ನೇ ಕೊಡು ಅಂತ ಇತ್ತ ಜಯಸಿಂಹ ಕೇಳ್ತಾ ಇರ್ತಾನೆ. ಅದ ಹಾಗಾದ್ರೆ ರಾಮಚಾರಿ ಅಂತಾನೆ ನಿನ್ನ ಫೋನ್ ಅಲ್ಲಿ ಸೇವ್ ಮಾಡಿ ಇಟ್ಕೊಂಡಿದೀನಿ, ನೀನೇ ಕಾಲ್ ಮಾಡು ಬಾವಾ ಅಂತ ಇತ್ತ ಜಿಕೆ ಹೇಳ್ತಿರ್ತಾನೆ. ಇತ್ತ ಜಯಸಿಂಹ ನಂಬರ್ಗೆ ಕಾಲ್ ಮಾಡ್ತಾ ಇರ್ಬೇಕಾದ್ರೆ, ಮಗಳೇ ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ, ಒಂದ್ ನಿಮಿಷ ಇರು ಅಂತ ಹೇಳ್ಕೊಂಡು ಇತ್ತ ಜಯಸಿಂಹ ಸೈಡಿಗೆ ಬಂದ್ಬಿಟ್ಟು ಕಾಲ್ ಮಾಡ್ತಾನೆ. ಇತ್ತ ರಾಮಚಾರಿ ಮೊಬೈಲ್ಗೆ ಕಾಲ್ ಬರ್ತಿದ್ದಂಗೆನೆ ಚಾರು ಅದನ್ನ ನೋಡ್ಬಿಟ್ಟು, ರಾಮಚಾರಿ ನಿನ್ಗೆ ಕಾಲ್ ಬರ್ತಾ ಇದೆ ಬಾ ಇಲ್ಲಿ ಅಂತ ಕರೀತಾಳೆ. ಇತ್ತ ರಾಮಚಾರಿ ಆ ನಂಬರ್ನ ಬಂದ್ಬಿಟ್ಟು ನೋಡ್ತಾನೆ, ಜಯಸಿಂಹ ಅಂತ ಇರುತ್ತೆ. ಅವಾಗ ಅವನಿಗೆ ಒಂದ್ಸರಿ ಶಾಕ್ ಆಗ್ಬಿಡುತ್ತೆ. ಆಗ ಚಾರು ಹೇಳ್ತಾಳೆ, ನೋಡು ನೀನ್ ಇವಾಗ ಫೋನಲ್ಲಿ ಮಾತಾಡ್ತಿರು, ನಾನು ಹೋಗ್ಬಿಟ್ಟು ಹಾಲ್ ತಗೊಂಡ್ ಬರ್ತೀನಿ ಅಂತ. ಅಲ್ಲಿಂದ ಚಾರು ಹೋಗ್ತಿದ್ದಂಗೆನೆ ಇತ್ತ ರಾಮಚಾರಿ ಕಾಲ್ ಪಿಕ್ ಮಾಡಿ ಹಲೋ ಅಂತಿದ್ದಂಗೆನೆ, ನೋಡು ರಾಮಚಾರಿ, ನನ್ ಮಗಳು ಇವಾಗ ಅವಳ ಕೈ ಮೇಲೆ ಮುಂದೆ ನೀನ್ ಗಂಡ ಆಗೋನಲ್ವಾ, ಹಾಗಾಗಿ ನಿನ್ ಪ್ರೀತಿಯ ಹೆಸರು ಮತ್ತೆ ಅವಳ ಪ್ರೀತಿಯ ಹೆಸರನ್ನು ಕೂಡ ಸೇರಿಸ್ಬಿಟ್ಟು ಸೀತಾರಾಮ ಅಂತ ಹಚ್ಚೆ ಹಾಕಿಸ್ಕೊಂಡ್ ಬಂದಿದ್ದಾಳೆ. ಮದ್ವೆ ಆದ್ಮೇಲೆ ನೀನು ಎಷ್ಟು ಪ್ರೀತಿಯಿಂದ ಅವಳ ಜೊತೆಗೆ ಮಾತಾಡ್ತೀಯೋ, ಇವಾಗ್ಲೂ ಕೂಡ ನನ್ ಮಗಳು ನಿನ್ನ ಹತ್ರ ಮಾತಾಡ್ಬೇಕು ಅಂತ ಕಾಯ್ಕೊಂಡಿದ್ದಾಳೆ. ಅಷ್ಟೇ ಪ್ರೀತಿಯಿಂದ ನನ್ ಮಗಳಿಗೆ ಒಂದ್ ಸ್ವಲ್ಪನೂ ನೋವು ಆಗದೆ ಇರೋ ತರ ನೀನ್ ಅವಳ ಜೊತೆಗೆ ಇವಾಗ ಮಾತಾಡ್ಬೇಕು. ಅಲ್ದೆ ಮತ್ತೆ ಇವಾಗ ನಿನ್ಗೊಂದು ಅನುಮಾನನೂ ಕೂಡ ಕಾಡ್ತಿರ್ಬೋದು, ಏನಪ್ಪಾ ಇವನು 2 ದಿನ ಟೈಮ್ ಕೊಟ್ಟಿದ್ದಾನೆ, ಅದಕ್ಕಿಂತ ಮುಂಚೆನೆ ಕಾಲ್ ಮಾಡಿದ್ದೇನಂತ ನೀನ್ ಅನ್ಕೋಬೇಡಪ್ಪ. ಇವಾಗ ಮಗಳಲ್ವಾ, ಅವಳ ಚಿಕ್ಕ ಚಿಕ್ಕ ಆಸೆನೂ ಕೂಡ ಇರುವ ನೆರವೇರಿಸೋದು ಅಪ್ಪನಾಗಿ ನನ್ ಕರ್ತವ್ಯ ಅಲ್ವಾಪ್ಪ, ಹಾಗಾಗಿ ಕಾಲ್ ಮಾಡ್ದೆ, ಹೇಳಿದೆಲ್ಲ ಗೊತ್ತಾಯ್ತಾ ಅಂತ ಇತ್ತ ಜಯಸಿಂಹ ಕೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ರಾಮಾಚಾರಿಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು, ರೀ ಮುಚ್ಚಯ್ಯ ಬಾಯಿನ ಸಾಕು, ನೀನ್ ಒಂದ್ ವೇಳೆ ಇವಾಗ ಮಾತಾಡಿರೋ ಈ ತರ ಮಾತಾಡ್ತಿದ್ಯಲ್ಲ, ನೀನೇನಾದ್ರೂ ನಾನು ಎದುರುಗಡೆ ನಿಂತ್ಕೊಂಡು ಈ ತರ ಮಾತಾಡದಿದ್ರೆ ಈ ರಾಮಚಾರಿ ಇನ್ನೊಂದ್ ಮುಖನೇ ನೋಡ್ಬೇಕಾಗಿತ್ತು, ನಿನ್ ಮುಖ ಮೂತಿ ನೋಡ್ದೆ ನಾನು ಜಡ್ಜ್ ಹಾಕ್ಬಿಡ್ತಿದ್ದೆ, ನನ್ನನ್ನ ಏನಂತ ಅನ್ಕೊಂಡಿದ್ಯಯ್ಯ ನೀನು, ನೀನ್ ಹೇಳ್ದಾಗೆಲ್ಲ ಕುಣಿಯೋಕೆ ನಾನು ಗೊಂಬೆ ಅಂತ ಅನ್ಕೊಂಡಿದ್ಯಾ? ನೋಡು, ನಿನ್ಗೆ ಹೇಳೋದೆಲ್ಲ ನಿನ್ನೆನೆ ನಾನು ಹೇಳಾಯ್ತು, ಇನ್ನ ಒಂದ್ಸರಿ ಇದೇ ತರ ಇವಾಗ ಪದೇ ಪದೇ ಕಾಲ್ ಮಾಡ್ತಾ ಇದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ. ನಿನ್ನ ಅಪ್ಪ ಅಂತ ಅಲ್ಲ, ನೀನು ಅಯೋಗ್ಯ ಕಣಯ್ಯ, ಅಪ್ಪ.
ಅಪ್ಪನಾಗೋಕೆ ನಿಂಗೆ ಯೋಗ್ಯತೆನೇ ಇಲ್ಲ, ನೀನ್ ದೊಡ್ಡ ರಾಕ್ಷಸ ನೀನು. ಇನ್ನು ಒಂದ್ಸರಿ ಇಂಥ ವಿಷಯನ ಏನಾದ್ರೂ ಮಾತಾಡಕಂತ ಕಾಲ್ ಮಾಡಿದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ ಅಂತ ಜಯಸಿಂಹಗಿನೇ ಚೆನ್ನಾಗಿ ಬೈದ್ಬಿಟ್ಟು ಈತ ರಾಮಚಾರಿ ಕಾಲ್ ಅನ್ನ ಕಟ್ ಮಾಡ್ಬಿಡ್ತಾನೆ. ಇನ್ನ ಒಂದ್ ಕಡೆ ರಾಮಚಾರಿ ಜೋರ್ ಜೋರಾಗಿ ಫೋನಲ್ಲಿ ಮಾತಾಡ್ತಿರೋದನ್ನ ಕೇಳಿಸ್ಕೊಂಡು ಮುರಾರಿ ಅಲ್ಲಿಗೆ ಬಂದ್ಬಿಟ್ಟು, ಏನಪ್ಪ ರಾಮಚಾರಿ, ಯಾವತ್ತು ನಾನು ಈ ತರ ನೀನ್ ಫೋನಲ್ಲಿ ಮಾತಾಡ್ತಾ ಇರೋದನ್ನ ನೋಡೇ ಇಲ್ಲ, ಅದ್ ಯಾರ ಹತ್ರಪ್ಪ ಇಷ್ಟೊಂದು ಜೋರ್ ಜೋರಾಗಿ ಮಾತಾಡ್ತಿದ್ಯಾ ಅಂತ ಇತ್ತ ಮುರಾರಿ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ನನ್ ಕತೆನ ಯಾಕೆ ಕೇಳ್ತೀಯ ಮುರಾರಿ, ಅದು ಮೊನ್ನೆ ಒಂದ್ ಹುಡುಗಿ ಆಕ್ಸಿಡೆಂಟ್ ಆಯ್ತು, ಅವಳು ನಾನ್ ಕಾಪಾಡ್ದೆ ಅಂತ ಹೇಳ್ದೆ ಅಲ್ವಾ ಅಂತ ಇತ್ತ ರಾಮಚಾರಿ ಹೇಳ್ತಿರ್ಬೇಕಾದ್ರೆ, ಹ್ಞೂ ಕಾಪಾಡ್ದೆ ಅಂತ ಹೇಳ್ದೆ, ಅವಳ ಅಪ್ಪನೂ ಇವಾಗ ನಿನ್ನ ಹತ್ರ ಏನೇನೋ ಕೇಳಿದಾರಂತ ಹೇಳಾಯ್ತು, ಅದಕ್ ನೀನು ಉತ್ತರನೂ ಕೊಟ್ಟಾಯ್ತಲ್ಲ, ಅದ್ ಮುಗೀತು ತಾನೆ, ಇನ್ನು ಮತ್ತೆ ಅದೇನಾಗಿದೆ ಅಂತ ಇತ್ತ ಮುರಾರಿ ಕೇಳ್ತಿರ್ಬೇಕಾದ್ರೆ, ಅದಕ್ಕೆ ಹೇಳೋದು ಮುರಾರಿ, ಈಗಿನ ಕಾಲದಲ್ಲಿ ಯಾರಿಗೂ ಕೂಡ ಸಹಾಯ ಮಾಡ್ಬಾರ್ದು ಅನ್ನೋದು. ಅದಕ್ಕೆ ಇವಾಗ ನಾನ್ ನೋಡಿಲಿ ಇವಾಗ ಉದಾಹರಣೆ ಆಗಿ ನಿಂತ್ಕೊಂಡಿದೀನಿ ನೋಡು, ಇವಾಗ ಅಷ್ಟಕ್ಕೆ ಮುಗ್ದಿಲ್ಲ ಕಣೋ, ಅವಳ ಅಪ್ಪನೇ ಇವಾಗ ಕಾಲ್ ಮಾಡಿರೋದು, ನಾನು ಅವ್ರಿಗೆ ಅಷ್ಟೊಂದು ಕೂಡ ಹೋಗ್ದು ಬಂದದಿದ್ರು ಕೂಡ ಮತ್ತೆ ಅವರು ಇವಾಗ ನನ್ ಮಗಳನ್ನೇ ಮದುವೆ ಆಗೋ, ನನ್ ಮಗಳೇನು ಹಚ್ಚ ಹಾಕಿಸ್ಕೊಂಡಿದ್ದಾಳಂತೆ, ಅದನ್ನ ನೀನ್ ನೋಡ್ಬೇಕು, ಅವ್ರ ಜೊತೆಗನೆ ಮಾತಾಡು ಅಂತ ನಾನ್ ಪ್ರಾಣ ತಿಂತ ಇದ್ದಾನ ಕಣೋ ಅಂತ ಇತ್ತ ಮುರಾರಿಗೆ ರಾಮಚಾರಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಅವನ್ಯಾಕೋ ಹಂಗಾಡ್ತಾ ಇದ್ದಾನೆ ಅಂತ ಇತ್ತ ಮುರಾರಿ ಕೇಳ್ತಾನೆ. ಅಷ್ಟೇ ಅಲ್ಲ ಕಣೋ ಮುರಾರಿ, ಅವನಿವಾಗ ಏನಂತ ಹೇಳಿದಾನೆ ಗೊತ್ತಾ, ಅವನು ನೀನ್ ಬೇಕಾದ್ರೆ ನಿನ್ ಮದ್ವೆ ಆಗಿದೆಯಲ್ವಾ ಅದನ್ನ ಡಿವೋರ್ಸ್ ಬೇಕಾದ್ರೆ ಕೊಟ್ಬಿಡು, ಅವ್ರಿಗ್ ಬೇಕಾದ್ರೆ ಎಷ್ಟು ಬೇಕಾದ್ರೂ ಕಾಂಪನ್ಸೇಷನ್ ಕೊಡಕ್ಕೆ ನಾನ್ ರೆಡಿ ಆಗಿದ್ದೀನಿ, ನೀನು ನಿನ್ ಹೆಂಡತಿನ ಬಿಟ್ಬಿಟ್ಟು ನನ್ ಮಗಳನ್ನ ಮದ್ವೆ ಆಗು ಅಂತ ಹೇಳ್ತಾ ಇದ್ದಾನೆ. ಇಂಥ ಈ ತರ ಹೇಳ್ತಿದ್ದಾನಲ್ಲ, ಇಂಥವನಿಗೆ ಎನ್ ತಗೊಂಡು ಹೊಡಿಬೇಕು ನೀನೇ ಹೇಳು ಮುರಾರಿ ಅಂತ ಇತ್ತ ರಾಮಚಾರಿ ಕೇಳ್ತಿರ್ಬೇಕಾದ್ರೆ, ಹೌದು ಕಣೋ, ನೀನೇನಾದ್ರೂ ಹೊಡೆಯೋ ಹಾಗಿದ್ರೆ ಹೇಳ್ಬಿಡು, ನಿನ್ ಹಿಂದೆ ನಾನು ಕೂಡ ಬಂದ್ಬಿಡ್ತೀನಿ, ಅವನ್ನ ಮಾತ್ರ ಸುಮ್ನೆ ಬಿಡ್ಬಾರ್ದು ಅಂತ ಇತ್ತ ಮುರಾರಿ ಹೇಳ್ತಾ ಇರ್ತಾನೆ. ಅಷ್ಟೇ ಅಲ್ಲ ಕಣೋ ರಾಮಚಾರಿ, ನೀನ್ ಇದ್ರ ಬಗ್ಗೆ ಎಲ್ಲ ಏನನ್ನು ಕೂಡ ಯೋಚನೆ ಮಾಡ್ಕೋಬೇಡ, ಇಂಥವ್ರು ಎಷ್ಟೇ ಜನ ಬಂದ್ರು ಕೂಡ ನಿನ್ನ ಮತ್ತೆ ಅತ್ತಿಗೆಯನ್ನ ಯಾರು ಕೂಡ ದೂರ ಮಾಡಕ್ ಆಗಲ್ಲ, ನಿಮ್ ಪ್ರೀತಿ ಅಷ್ಟೊಂದು ಗಟ್ಟಿಯಾಗಿದೆ ಅಂತ ಇತ್ತ ಮುರಾರಿ ಹೇಳ್ತಾ ಇರ್ಬೇಕಾದ್ರೆ ರಾಮಚಾರಿ ಹತ್ರ ಅವಾಗ ಅದೇ ಟೈಮ್ಗೆ ಸರಿಯಾಗಿ ಅಲ್ಲಿಗೆ ಚಾರು ಕೂಡ ಹಾಲ್ ಹಿಡ್ಕೊಂಡು ಬಂದ್ಬಿಡ್ತಾಳೆ. ಏನು ಪ್ರೀತಿ ಅದು ಇದು ಅಂತ ಮಾತಾಡ್ತಿದ್ದೀರಾ, ಇವಾಗ ಯಾಕೆ ಆ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ಇತ್ತ ಚಾರು ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಮೇಡಮ್, ಅದು ಸುಮ್ನೆ ಅವನು ಹಿಂಗೆ ಬಾಯ್ ಮಾತಿ ಹೇಳ್ದ ಅಷ್ಟೇ ಅಂತ ಇತ್ತ ಮುರಾರಿ ಹೇಳ್ತಾನೆ. ರಾಮಚಾರಿ ಕೂಡ ಹೌದು ಹೌದು ಮೇಡಮ್, ಅಷ್ಟೇ ಹೀಗೆ ಸುಮ್ನೆ ಮಾತಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಚಾರು ಕೈಯಲ್ಲಿರೋ ಹಾಲನ್ನು ತಗೊಂಡು ಇತ್ತ ರಾಮಚಾರಿ ಅಲ್ಲಿಂದ ಹೋಗ್ಬಿಡ್ತಾನೆ. ಇತ್ತ ಇನ್ನ ಒಂದ್ ಕಡೆ ಜಯಸಿಂಹ ಮಾತ್ರ ಕೋಪದಿಂದ ಮಗಳ ಹತ್ರ ಬಂದ್ಬಿಡ್ತಾನೆ. ಏನ್ ಡ್ಯಾಡು ರಾಮಚಾರಿ ಹತ್ರ ಮಾತಾಡ್ದ್ಯಾ ಅಂತ ಇತ್ತ ಸೀತಾ ಕೇಳ್ತಿರ್ಬೇಕಾದ್ರೆ, ಹ್ಞೂ ಅಮ್ಮ, ಅಳಿ ಅಂದ್ರೆ ಇವಾಗ ತುಂಬಾನೇ ಬಿಸಿ ಇದಾರಂತೆ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಇತ್ತ ಜಯಸಿಂಹ ಹೇಳ್ತಿದ್ದಂಗೆನೆ, ಹ್ಞೂ ಹೌದಾ ಡ್ಯಾಡು, ಸರಿ ಹಾಗಾದ್ರೆ ಈ ಟ್ಯಾಟೂನ ನಾನು ನನ್ನ ಸ್ಟೇಟಸ್ ಅಲ್ಲಿ ಹಾಕ್ಬೇಕು, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೀತಾಲಕ್ಷ್ಮಿ ಹೋಗ್ತಿದ್ದಂಗೆನೆ ಅವನಿಗೆ ಎಷ್ಟು ಧೈರ್ಯ ಇರ್ಬೇಡ, ಫಸ್ಟ್ ಟೈಮ್ ಇವತ್ತು ನನ್ನ ಎದುರುಗಡೆನೆ ನಿಂತ್ಕೊಂಡು ನನ್ಗೆ ಇವತ್ತು ಒಬ್ರು ಈ ತರ ಏರ್ ಧ್ವನಿಯಲ್ಲಿ ಮಾತಾಡಿದ್ದಾರೆ, ಅವನ್ನ ಮಾತ್ರ ನಾನು ಸುಮ್ನೆ ಬಿಡೋ ಮಾತೇ ಇಲ್ಲ, ಅವನಿಗೆ ಎಷ್ಟು ಕೂಲ್ ಆಗಿ ನಾನು ನನ್ ಮಗಳನ್ನ ಮದುವೆ ಆಗು, ನೀನ್ ಕೇಳದೆಲ್ಲ ನಾನು ಕೊಟ್ಬಿಡ್ತೀನಿ ಅಂತಂದ್ರೆ ಅವನ್ ಇವಾಗ ಈ ತರ ಮಾತಾಡ್ತಿದ್ದಾನ ಅಂತ ಇತ್ತ ಜಯಸಿಂಹ ಹೇಳ್ತಿರ್ಬೇಕಾದ್ರೆ, ರೀ ಅವನು ಅದ್ಯಾಕ್ರಿ ಅವನು ಅಷ್ಟೊಂದು ಕೋಪ ಮಾಡ್ಕೊಂಡು ನಿನಗ್ ಬೈದಿರೋದು ಅಂತ ಇತ್ತ ನೀಲಾಂಬರಿ ಕೇಳ್ತಾ ಇರ್ಬೇಕಾದ್ರೆ, ಅಕ್ಕ ಅದೇನ್ ಕೇಳ್ತೀಯ, ಇವ್ರು ಬಾವಾಜಿ ಹೋಗ್ಬಿಟ್ಟು ಆ ರಾಮಚಾರಿ ಹತ್ರ ನಿನ್ ಗಂಡನಿಗೆ ಡಿವೋರ್ಸ್ ಕೊಟ್ಬಿಟ್ಟು ನನ್ ಮಗಳನ್ನ ಮದ್ವೆ ಆಗು ಅಂತ ಹೇಳಿದ್ರು, ಅದಕ್ಕೆ ಇವಾಗ ರಾಮಚಾರಿ ಚೆನ್ನಾಗಿ ನಮ್ ಬಾವಾಜಿಗಿನೇ ಉಗ್ದು ಉಪ್ಪಾಕಿರೋದು ಅಂತ ಇತ್ತ ಜಿಕೆ ಹೇಳ್ತಿರ್ಬೇಕಾದ್ರೆ, ರೀ ನಿಮ್ಗೇನಾದ್ರೂ ಬುದ್ಧಿ ಗಿದ್ದಿ ಇದೆಯೇನ್ರಿ, ಹೋಗಿ ಹೋಗಿ ಅವನಿಗೆ ಮದ್ವೆ ಆಗಿದೆ ಅಂತ ಗೊತ್ತಿದ್ರು ಕೂಡ ಅವನ ಹತ್ರನೇ ಇವಾಗ ತಾಳಿ ತೆಗಿಯಕ್ಕೆ ಹೇಳಿಸ್ತಾ ಇದಾರಲ್ಲ, ನೀವು ಮಾಡ್ತಾ ಇರೋದು ಸರಿ ಇಲ್ಲ ಕಣ್ರಿ, ಹೋಗಿ ನಿಮ್ ಮಗಳಿಗೆ ಬುದ್ಧಿ ಹೇಳಿ ಅಂತ ಇತ್ತ ನೀಲಾಂಬರಿ ಹೇಳ್ತಿರ್ಬೇಕಾದ್ರೆ ಇತ್ತ ಜಯಸಿಂಹ ಮಾತ್ರ ಕೋಪ ಮಾಡ್ಕೊಂಡು, ಇಲ್ಲ ಅವನು ಇವಾಗ ಮದ್ವೆ ಆಗಿದ್ದೀನಲ್ವಾ, ಆ ಮದ್ವೆನ ನಾನು ಇಲ್ಲ ಅಂತ ಅನ್ನಿಸ್ಬಿಡ್ತೀನಿ, ನನ್ ಮಗಳ ಜೊತೆ ಅವನ್ ಮದ್ವೆ ಮಾಡ್ಸೇ ಮಾಡಿಸ್ತೀನಿ, ಯಾರ್ ತಡಿತಾರಂತ ನಾನ್ ನೋಡೇ ಬಿಡ್ತೀನಿ ಅಂತ ಇತ್ತ ಜಯಸಿಂಹ ಕೋಪದಿಂದ ಹೇಳ್ಕೊಂಡು ಸೀದಾ ಅಲ್ಲಿಂದ ಎದ್ದೋಗ್ಬಿಡ್ತಾನೆ. ಇತ್ತ ಮಾರನೇ ದಿನ ಬೆಳಿಗ್ಗೆ ರಾಮಚಾರಿ ಪೂಜೆಗಂತ ರೆಡಿಯಾಗಿ ಹೊರಗಡೆ ಹೋಗ್ತಾ ಇರ್ಬೇಕಾದ್ರೆ ಆಗ ಅಲ್ಲಿಗೆ ಮುರಾರಿ ಬಂದ್ಕೊಂಡು, ರಾಮಚಾರಿ ನನ್ಗೆ ನಿನ್ನೆ ಒಂದು ಬೆಳಗಿನ ಜಾಮದಲ್ಲಿ ತುಂಬಾನೇ ಕೆಟ್ಟ ಕನ್ಸ್ ಬಿದ್ಬಿಡ್ತು ಅಂತ ಇತ್ತ ಮುರಾರಿ ಹೇಳ್ತಿರ್ಬೇಕಾದ್ರೆ, ಏನು ಅಂತ ಕೆಟ್ಟ ಕನ್ಸು ಅಂತ ಹೇಳ್ತಾ ಇರ್ತಾನೆ. ಅದು ನೀನು ಮದ್ವೆ ಆಗ್ತಿದ್ಯಾ ಕಣೋ ಅಂತ ಇತ್ತ ಮುರಾರಿ ಹೇಳ್ತಿರ್ಬೇಕಾದ್ರೆ, ಅದು ಒಳ್ಳೆ ಕನ್ಸಲ್ವೇನೋ ಅಂತ ಇತ್ತ ರಾಮಚಾರಿ ಹೇಳ್ತಿರ್ತಾನೆ. ಅದು ನೀನ್ ಮದ್ವೆ ಆಗ್ತಿರೋದು ಚಾರು ಹೊತ್ತಿಗೆನ ಅಲ್ಲ ಕಣೋ, ಆ ಸೀತಾಲಕ್ಷ್ಮಿನ ಮದ್ವೆ ಆಗ್ತಿದ್ಯಾ ಅಂತ ನನ್ಗೆ ಕನ್ಸ್ ಬಿದ್ಬಿಟ್ಟಿದೆ ಅಂತ ಇತ್ತ ಮುರಾರಿ ಹೇಳ್ತಿರ್ಬೇಕಾದ್ರೆ, ನೋಡು ನಿನ್ನೆ ಎಲ್ಲ ಪೂರ್ತಿ ಆ ವಿಷಯನೇ ಮಾತಾಡ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಮಲ್ಕೊಂಡಿದ್ಯಾ, ಸುಮ್ನೆ ಇವಾಗ ಅದ್ರದ್ದು ಕನ್ಸ್ ಬಿದ್ದಿರತ್ತಷ್ಟೇ, ಇದ್ರ ಬಗ್ಗೆ ಎಲ್ಲ ನೀನ್ ಯೋಚನೆ ಮಾಡ್ಬೇಡ. ನೋಡು ಫಸ್ಟ್ ನಾನ್ ಯಾವತ್ತೂ ಕೂಡ ನಿನ್ಗೆ ಹೊಡೆದಿಲ್ಲ, ನನ್ ಹತ್ರ ನೀನು ಏಟ್ ತಿನ್ನೋ ತರ ಇವಾಗ ನನ್ ಮೂಡನ್ನ ಹಾಳ್ ಮಾಡ್ಬೇಡ ಅಂತ ಇತ್ತ ರಾಮಚಾರಿ ಹೇಳ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ಆಗ ಚಾರು ಅಲ್ಲಿ ಬಂದ್ಕೊಂಡು, ಏನ್ ರಾಮಚಾರಿ ನೀವಿಬ್ರು ಇಲ್ಲಿ ಇನ್ನ ಮಾತಾಡ್ಕೊಂಡು ಇಟ್ಕೊಂಡಿದ್ದೀರಾ, ಪೂಜೆಗೆ ಟೈಮ್ ಆಯ್ತು ಹೋಗಲ್ವಾ ಅಂತ ಕೇಳ್ತಾ ಇರ್ಬೇಕಾದ್ರೆ, ಸರಿ ಆಯ್ತು ಮೇಡಮ್ ಹೋಗ್ತೀವಿ ಅಂತ ಇತ್ತ ರಾಮಚಾರಿ ಹೋಗ್ತಿರ್ತಾನೆ. ಆಗ ಮುರಾರಿ ಚಾರುನ ನೋಡ್ಬಿಟ್ಟು, ಅದ್ಗೆ ನಿಮ್ ಹಣೆಲಿ ಬೊಟ್ಟೆ ಇಲ್ವಲ್ಲ ಅಂತ ಇತ್ತ ಮುರಾರಿ ಹೇಳ್ಬಿಡ್ತಾನೆ. ಅಯ್ಯೋ ಬರೋ ಗಡಿಬಿಡಿಯಲ್ಲಿ ಬೊಟ್ಟೆ ಹಾಕೋದನ್ನ ಮರ್ತ್ಬಿಟ್ಟೆ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಏ ನೀನ್ ಒಂದ್ ಸ್ವಲ್ಪ ಆ ಕಡೆ ತಿರ್ಗು ಅಂತ ಹೇಳ್ಬಿಟ್ಟು ಇತ್ತ ರಾಮಚಾರಿ ತನ್ನ ಹಣೆಯಲ್ಲಿರೋ ಕುಂಕುಮನ ತೆಗೆದು ಚಾರು ಹಣೆಗೆ ಇಟ್ಬಿಡ್ತಾನೆ. ಅಯ್ಯೋ ಇಲ್ಲಿ ಇವಾಗ ಈ ಬ್ರಹ್ಮಚಾರಿ ಎದುರುಗಡೆನೆ ನೀವ್ ಈ ತರ ಈಗ ರೊಮ್ಯಾನ್ಸ್ ಮಾಡ್ತಿದ್ರೆ ಏನ್ ನನ್ ಕತೆ ಏನ್ ಆಗ್ಬೇಡ ಅಂತ ಇತ್ತ ಮೊರಾರಿ ಹೇಳ್ತಾ ಇರ್ಬೇಕಾದ್ರೆ, ನೋಡು ಇದು ರೊಮ್ಯಾನ್ಸ್ ಅಲ್ಲಪ್ಪ, ಗಂಡ ಹೆಂಡತಿ ನಡುವೆ ಬರೋ ಹೋಗೋ ಇರುವ ಪ್ರೀತಿಯ ಸಂಬಂಧ ಇದು ಅಂತ ಇತ್ತ ರಾಮಚಾರಿ ಹೇಳ್ತಾ ಇರ್ತಾನೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.